Hi friends, welcome to RaDha Kitchen. ಇವತ್ತು ಹಬ್ಬಕ್ಕೆ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಪಾಯಸ ಮಾಡೋದು ನೋಡೋಣ. ನಾವು ಡೈಲಿ ಯೂಸ್ ಮಾಡುವಂಥ ತಂಪಿನ ಬೀಜ ಕಾಮಕಸ್ತೂರಿ ಬೀಜದಿಂದ ಪಾಯಸ ಹೇಗೆ ಮಾಡೋದು ನೋಡೋಣ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇವತ್ತು ನಾನು ತಗೊಳ್ತಿರೋ ಇಂಗ್ರೀಡಿಯೆಂಟ್ಸ್ ಬಂದು ಅರ್ಧ ಲೀಟರಷ್ಟು ಮಿಲ್ಕ್ ತಗೊಂಡಿದ್ದೀನಿ, ಸ್ವಲ್ಪ ಸಬ್ಬಕ್ಕಿ ಕಾಳು ಮತ್ತು ಸ್ವಲ್ಪ ತಂಪಿನ ಬೀಜ, ಗೋಡಂಬಿ, ದ್ರಾಕ್ಷಿ ಮತ್ತು ಒಂದೆರಡರಿಂದ ಮೂರು ಏಲಕ್ಕಿ, ಬೆಲ್ಲ, ಹಾಗೆ ಬಾದಾಮ್ ಮಿಕ್ಸ್ ಪೌಡರನ್ನು ತಗೊಂಡಿದ್ದೀನಿ. ಫಸ್ಟ್ ನಾವು ಈ ಗೋಡಂಬಿಯನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಫಸ್ಟ್ ಗೋಡಂಬಿನ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡೋಣ. ಗೋಡಂಬಿ ಇದು ಫ್ರೈ ಆದಮೇಲೆ ಒಂದು ಸ್ವಲ್ಪ ದ್ರಾಕ್ಷಿಯನ್ನು ಹಾಕಿ ಫ್ರೈ ಮಾಡಿ ಒಂದು ಸೈಡ್ ಎತ್ತಿಟ್ಕೊಳ್ತೀನಿ. ಈಗ ಪಾಯಸ ಮಾಡೋದು ಹೇಗಂತ ನೋಡೋಣ. ಫಸ್ಟ್ ನಾನು ಒಂದು ಮೂರು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ನಂತರ ನಾನು ಎರಡರಿಂದ ಮೂರು ಗಂಟೆಯಷ್ಟು ಕಾಲ ನೆನೆಸಿರುವಂಥ ಸಬ್ಬಕ್ಕಿ ಕಾಳನ್ನು ತಗೊಂಡಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಸಬ್ಬಕ್ಕಿ ಕಾಳು ಯೂಸ್ ಮಾಡಿದ್ದೀನಿ. ನನಗೆ ತಿಕ್ಕಾಗಿರೋ ಪಾಯಸ ಅಷ್ಟು ಇಷ್ಟ ಆಗಲ್ಲ. ಇಫ್ ನೀವು ತಿಕ್ಕಾಗಿರೋ ಪಾಯಸ ಇಷ್ಟಪಡ್ತೀರಾ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಜಾಸ್ತಿ ಸಬ್ಬಕ್ಕಿನ ತಗೊಂಡು ಚೆನ್ನಾಗಿ ಫ್ರೈ ಮಾಡಿದ್ರಾಯಿತು, one two to three minutes. ನಂತರ ನಾನಿಲ್ಲಿ ಅರ್ಧ ಲೀಟರ್ ಹಾಲು ತಗೊಂಡಿದ್ದೀನಿ. ಇದನ್ನು ಈ ಸಬ್ಬಕ್ಕಿಗೆ ಫ್ರೈ ಮಾಡಿರುವಂಥ ಸಬ್ಬಕ್ಕಿಗೆ ಹಾಕೋಣ. ಇದೀಗ ಚೆಂದ ಬಾಯ್ಲ್ ಆಗೋ ತನಕ, ಅಂದರೆ ಸಬ್ಬಕ್ಕಿ ಚೆನ್ನಾಗಿ ಹಾಲೊಟ್ಟೆ ಬೇಯೋ ಹಾಗೆ ವೆಯ್ಟ್ ಮಾಡಬೇಕು. ಹೀಗೆ ಬಾಯ್ಲ್ ಆದಮೇಲೆ ನಾವು ಬಾದಾಮ್ ಮಿಕ್ಸ್ ಪೌಡರ್ ತೊಗೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡೋಣ. ಇದು ಒಳ್ಳೆ ಫ್ಲೇವರ್ ಮತ್ತು ಚೆನ್ನಾಗಿ ಪರಿಮಳ ಬರುತ್ತೆ. ನಂತರ ಒಂದು ಮೂರಿಂದ ನಾಲ್ಕು ಏಲಕ್ಕಿನ ಇಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡಿದ್ರಾಯಿತು. ನಂತರ ಸ್ವಲ್ಪ ಬಾಯ್ಲ್ ಆಗಲಿಕ್ಕೆ ಬಿಡೋಣ. ಲಾಸ್ಟಲ್ಲಿ ಈ ತಂಪಿನ ಬೀಜ ನೆನೆಸಿಟ್ಕೊಂಡಿರ್ತೀವಲ್ಲ ಅದನ್ನು ಆ್ಯಡ್ ಮಾಡೋಣ. ಇದನ್ನೇನು ತುಂಬ ಬೇಗ ಆ್ಯಡ್ ಮಾಡಬೇಕಾಗಿಲ್ಲ, ಯಾಕಂದರೆ ಬೇಯಲಿಕ್ಕೇನಿಲ್ಲ ತಂಪಿನ ಬೀಜ. ಸೊ ಲಾಸ್ಟಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ನಂತರ ನಾವು ಡ್ರೈ ಫ್ರೂಟ್ಸನ್ನು ಹುರ್ಕೊಂಡಿಟ್ವಲ್ಲ ಅದನ್ನು ಆ್ಯಡ್ ಮಾಡಿದ್ರಾಯಿತು. ನೀವು ಸಕ್ಕರೆನ ಕೂಡ ಈ ಪಾಯಸಕ್ಕೆ ಯೂಸ್ ಮಾಡ್ಬೋದು. ನೀವು ಬೆಲ್ಲ ಯೂಸ್ ಮಾಡೋದಾದರೆ ಎಂಡಲ್ಲಿ ಹಾಕಿ, ಯಾಕಂದರೆ ಕೆಲವು ಬೆಲ್ಲದಲ್ಲಿ ಸ್ವಲ್ಪ ಉಪ್ಪಿನಂಶ ಜಾಸ್ತಿ ಇರೋದ್ರಿಂದ ಹಾಲು ಕೆಡುವಂಥ ಚಾನ್ಸಸ್ ಇರುತ್ತೆ. ಈಗ ಟೇಸ್ಟಿ ಪಾಯಸ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ, ಹಾಗೆ ಟೇಸ್ಟನ್ನು ಕಮೆಂಟ್ ಮಾಡಿ.